ತೆಂಗಿನಕಾಯಿಗೆ ಯಾರಿಗೂ ಹೋಗ್ಬೇಡ್ರಿ, ಎಲ್ಲರೂ ಎಳ್ನೀರ್ದ ಮಾಡಬೇಕು.
ಹಾಂ ಹಾಂ
ಇವಾಗ ನೂರ ಎಂಬತ್ತಾಯ್ತಲ್ವಾ, ಈ ತರ ನಾಲ್ಕು ಸರ್ಕಲ್ ಇರುತ್ತೆ, ನಾಲ್ಕು ಸೈಕಲ್ ಬರುತ್ತೆ ನಮ್ಗೆ ಒಂದು ವರ್ಷದಲ್ಲಿ.
ಹಾಂ ಸರಿ. ಒಂದು ವರ್ಷದಲ್ಲಿ. ಹಾಂ
ಮೂರು ತಿಂಗಳು ಅಂತ ಇಟ್ಕೊಳ್ಳಿ, ಮೂರು ತಿಂಗಳಿಗೆ ಅಂದ್ರೆ
ಹಾಂ
ನಾಲ್ಕು
ಈ
ನಾಲ್ಕು ಸೈಕಲ್ ಬಂತು, ಫೋರ್
ನಾಲ್ಕು
ನಾಲ್ಕು ಸೈಕಲ್ಲು.
ಇಂಟು ತ್ರೀ ಬಂದು ಹನ್ನೆರಡು ತಿಂಗಳಾಯ್ತಲ್ವಾ, ಅದ್ರಲ್ಲಿ ಒಂದಿದು ಒಂದ್ ಸೈಕಲ್ ಎತ್ಬಿಡಿ, ಸರಿನಾ?
ಹಾಂ ಸರಿ. ಹಾಂ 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 ಸರಿ.
ಯಾಕಂದ್ರೆ ಲೇಟ್ ಆಗೋದು ಅದು ಇದು. ಮೂರೇ ಇಟ್ಕೊಳ್ಳಿ, ನೂರ ಎಂಬತ್ತು ಇಂಟು ಮೂರು
ಅದರಲ್ಲಿ ನೂರ ಎಂಬತ್ತರಲ್ಲಿ ಇನ್ನೂ ಮೂವತ್ತು ತೆಗ್ದಾಕ್ಬಿಟ್ಟು ಹದಿನೈದು ಇಟ್ಕೊಳ್ಳೋಣ ಸರ್.
ನೂರೈವತ್ತೇ ಇಟ್ಕೊಳ್ಳಿ, ನೂರೈವತ್ತು ಇಂಟು ಮೂರು ನಾನೂರೈವತ್ತು ಕಾಯಿ ಸಲೀಸಾಗಿ ಕರೆಕ್ಟಾಗಿ ನೈಂಟಿ ಪರ್ಸೆಂಟ್ ನಾವು ಏನಾದರೂ ಕರೆಕ್ಟಾಗಿ ಇದನ್ನ ಬಂದು ಮೇಂಟೈನ್ ಮಾಡಿದ್ರೆ ನಿಮ್ಗೆ ನಾನೂರಿಂದ ನಾನೂರೈವತ್ತು ಕಾಯಿ ಗ್ಯಾರಂಟಿ ಬರುತ್ತೆ.
ನೂರೈವತ್ತು, ನಾನ್ನೂರೈವತ್ತಾಯ್ತು. ಹಾಂ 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 ಹ್ಞೂ ಹಾಂ ಹಾಂ ಹೌದೌದು
ಇವಾಗ ಇವಾಗ ನೋಡ್ತಾ ಇದ್ದೀರಲ್ಲ,
ಪ್ಲಸ್ ಇನ್ನೂರು ಕಾಯಿ ಅಂದ್ರೆ ತುಂಬಾ ಓವರ್ ಅದು.
ಸರ್, ಅದು ಓವರ್ ಅದರಲ್ಲಿ. ಹಾಂ
ಇದು ಹೆಂಗಂದ್ರೆ ನಮ್ಗೆ ಇವಾಗ ಇವಾಗ ನಾನೂರು ನಾನೂರ ಐವತ್ತು ಕಾಯಿ ಬರುತ್ತೆ.
ಹಾಂ ಹಾಂ
ಯಾಕಂದ್ರೆ ಈ ಗೋ ಈ ಗರಿ ಬಂದು ತುಂಬಾ ಸಾಫ್ಟ್, ಇದು ಲೈಫ್ ಸ್ಪ್ಯಾನು ಕಡಿಮೆ, ಈ ಗರಿ ಬಂದು ತುಂಬಾ ಸಾಫ್ಟ್ ಆಗಿರುತ್ತೆ.
ಹಾಂ ಹಾಂ
ನಾವು ನಿಂತ್ಕೊಳಕ್ ಆಗಲ್ಲ ಇದ್ರ ಮೇಲೆ, ನಿಂತ್ಕೊಳಕ್ ಆಗಲ್ಲ.
ಇದ್ರ ಮೇಲೆ ನಿಂತ್ಕೊಳಕ್ ಆಗೋದಿಲ್ಲ ಸರ್. ಹಾಂ
ಆ ಸಾಫ್ಟ್ನೆಸ್ ಆಗಿ ಏನಂದ್ರೆ ಆ ಗೊಳೆ ಬರೋದು ಬಂದು ಈಸಿಯಾಗಿ ಬರುತ್ತೆ.
ಹಾಂ
ನೋಡಿ ನೀವು ನೋಡಿ ಕೆಳಗಡೆ ಇದೆಲ್ಲಿದೆ, ಈಸಿಯಾಗಿ ಬರುತ್ತೆ.
ಹಾಂ ಹೌದೌದು ಸರ್, ಒಂಬಳೆ ಈಸಿಯಾಗಿ ಬಂದ್ಬಿಡುತ್ತೆ,
ಎಕರೆ ನೋಡಿದ್ರು ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ.
ಹಿಂಗೆ ಇರುತ್ತೆ.
ನೀವು ಬಂದು ಬೇಕಂದ್ರೆ ಒಂದೊಂದು ಮರನೂ ಹೋಗಿ ನೋಡಿ.
ಹಾಂ ಸರ್, ವೆರೈಟಿ ಲೆಕ್ಕದಲ್ಲಿ ಸರ್ ಇದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದೆಯಾ ಅಥವಾ ಹೇಗೆ ಸರ್ ಇದು?
ಇಲ್ಲ ಸರ್, ಒಂದೇ ವೆರೈಟಿ
ಒಂದೇ ವೆರೈಟಿ.
ಒಂದೇ.
ರಾಮಗಂಗನೆ.
ಇದರಲ್ಲಿ
ಆದ್ರೆ ಇದರಲ್ಲಿ ಒಂದು ಫುಲ್ ಗ್ರೀನ್ ಇರುತ್ತೆ, ಒಂದು ಲೈಟ್ ಕೆಜಿ ಕಾಯ್ದಲ್ಲಿ ಮಿನಿಮಮ್ ಅರ್ಧ ಲೀಟರ್ ಇಂದ ಒಂದು ಲೀಟರ್ ಗಂಟೆ ನೀರಿರುತ್ತೆ.
ಹಾಂ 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 ಒಂದು ಲೀಟ್ರ್ ನೀರು ಸರ್, ಅದ್ಭುತ ಸರ್.
ಹೌದೌದು, ಅರ್ಧ ಅರ್ಧ ಲೀಟರ್ ಕಡಿಮೆ ನೀರಿರೋದು ಕಾಯಿ ನಮ್ ತೋಟದಲ್ಲಿ ನೀವು ನಮ್ಗೆ ತೋರ್ಸ್ಬಿಟ್ರೆ ನೀವ್ ಏನ್ ಹೇಳಿದ್ರು ಅದ್ ನಾವು ಕೇಳ್ತೀವಿ.
ಏನು ಹಾಂ ಹಾಂ ನಂಬೋದಕ್ಕೆ ಆಗೋಲ್ಲ ಸರ್, ನಮ್ಮ ವೀಕ್ಷಕರು ಕೂಡ ನಂಬಲ್ವೇನ.
ನೀವು ನೀವು ನೋಡಿ, ಓಪನ್ ಮಾಡಿ ನೋಡಿ, ನೀವು ಓಪನ್ ಮಾಡಿ ನೋಡಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಅದು ಬಂದ್ರು ಒಟ್ಟು ಬಂದು ಆರ್ನೂರ ಐವತ್ತು ರೂಪಾಯಿ ದುಡ್ಡು ಇವತ್ತು ನಾವು ಪೇ ಮಾಡಿದ್ರೆ ಒಂದ್ ವರ್ಷಕ್ಕೆ ಅವ್ರ ಗಿಡ ಕೊಡೋದು.
ಹಾಂ ಅಷ್ಟು ಡಿಮ್ಯಾಂಡ್ ಇದೆ ಸರ್.
ಅಷ್ಟು ಡಿಮ್ಯಾಂಡ್ ಅಂದ್ರೆ ಅವ್ರ ಹತ್ರ ಗಿಡ ಇರೋದೇ ಕಡಿಮೆನೆ. ಗಂಗಾ
ಪ್ರೊಡಕ್ಷನ್ ಆಗ್ತಾ ಇಲ್ಲ.
ಹಾಂ ಹ್ಞೂ
ಪಾಂಡಮ್ ವೆಸ್ಟ್ ಕೋಸ್ಟಲ್ ಅಂತ ಎರಡು ಗಿಡನ ವೆರೈಟಿನ ಕ್ರಾಸ್ ಮಾಡಿದ್ರೆ ಈ ವೆರೈಟಿ ಬರೋದು.
ಹ್ಞೂ ಹಾಂ ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರಿಗೆಲ್ಲ ಇವತ್ತು ಅದ್ಭುತವಾದ ಕೃಷಿ ಅಂತಲೇ ಹೇಳ್ಬೋದು ನಮ್ಮ ವೀಕ್ಷಕರಿಗೋಸ್ಕರ. ಅದು ಏನು ಎತ್ತ ಅಂತ ಮುಂದ್ಗಡೆ ನೋಡಿ ಕೇಳ್ಕೊಂಡು ಹೋಗ್ತಾ ಇರೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಮೊದಲಿಗೆ ನಿಮ್ಮ ಪರಿಚಯ ಮಾಡಿಕೊಟ್ಬಿಡಿ ಸರ್, ಹೇಗೆ ಊರು ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ್ ಅಂತ.
ಹಾಂ ಸರ್.
ನನ್ನ ಹೆಸರು ಗಣೇಶ್ ಅಂತ.
ಹಾಂ ಹಾಂ
ನಾವಿಬ್ರು ಬ್ರದರ್ಸು. ನಮ್ಮ ತಂದೆ ಹೆಸರು ನರಸಿಂಹಯ್ಯ ಅಂತ.
ಹಾಂ
ನಮ್ಮೂರು ಬಂದು ಆವಲಹಳ್ಳಿ, ಹೊಸೂರು
ಹಾಂ
ಪಕ್ಕದಲ್ಲಿ.
ಪಕ್ಕದಲ್ಲಿ, ಹೊಸೂರು ಕಾರ್ಪೊರೇಷನ್ ಲಿಮಿಟ್ ಅಲ್ಲಿ ಇರೋದು ಆವಲಹಳ್ಳಿ ಅಂತ.
ಹಾಂ ಹಾಂ ಹಾಂ
ಒಂದು ಇಲ್ಲಿ ಮೋರಾರ್ಲೆಸ್ ಒಂದು ಟ್ವೆಂಟಿ ಫೈವ್ ಏಕರ್ಸ್ ಇದೆ.
ಹಾಂ ಟೋಟಲ್ ಲ್ಯಾಂಡ್ ಅದು ಸರ್.
ಆ total land twenty five acres ಇದೆ.
ಹಾಂ ಹಾಂ
ಇಲ್ಲಿ ನಾವು ಬಂದು ನಾವು ಬಂದು ಈ ತೆಂಗು ಬಂದು twenty three by twenty three ಇಕ್ಕಿದ್ದೀರಿ, ಗಿಡದಿಂದ ಗಿಡದ.
ಹಾಂ ಗಿಡದಿಂದ ಗಿಡಕ್ಕೆ.
Actually twenty three by twenty three minimum.
ಹಾಂ ಹಾಂ
ಆದ್ರೆ ಕೆಳಗಡೆ ಬಂದು ನಾವು ಇಡಬಾರ್ದು, ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಗಂಟೆ ಇಡ್ಬೋದು.
ಹಾಂ ಹಾಂ
ಇಲ್ಲ ನೀವು ಕಾಂಪೌಂಡ್ ಪಕ್ಕ ಇಡ್ತೀರಿ, ಯಾವಾಗ ಯಾವ್ದಾದ್ರು ಒಂದು ಲ್ಯಾಂಡ್ ಫಾರ್ಮ್ ಹೌಸ್ ಮಾಡ್ತಾರೆ ಅಂಥವ್ರು ಹದಿನೈದು ಅಡಿಗೆ ಇಟ್ಕೋಬಹುದು, ಅದೇನು ತೊಂದರೆ ಇಲ್ಲ.
ಹಾಂ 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 ಅಂದರೆ ಬೌಂಡ್ರಿನಲ್ಲಿ ಮಾತ್ರ.
ಬೌಂಡ್ರಿದಲ್ಲಿ ಮಾತ್ರ, ಯಾಕಂದ್ರೆ ವೆಂಟಿಲೇಷನ್ ಪರ್ಪಸ್ಗಾಗಿ, ವೆಂಟಿಲೇಷನ್ನು ಸನ್ಲೈಟು ಅದ್ರಗೋಸ್ಕರ, ಹ್ಯೂಮಿಡಿಟಿ ಅದ್ರಗೋಸ್ಕರ ಇಡ್ಬೋದು.
ಹಾಂ ಹಾಂ ಹಾಂ
ಆದ್ರೆ ನಾವು ಫುಲ್ಲು ಎಕರೆ ಗಟ್ಟಲೆ ಮಾಡ್ತೀರಿ, ಎರಡು ಎಕರೆ ಮೂರು ಎಕರೆ ಹತ್ತು ಎಕರೆ ಮಾಡ್ತೀವಿ ಅಂದ್ರೆ ನಾವು ಒಂದು twenty three by twenty three ನಾವು ಇಕ್ಕಿದ್ರಿ ಟ್ವೆಂಟಿ ಫೈವ್ ಗಂಟೆ ಇಡ್ಬೋದು.
ಹಾಂ ಹಾಂ ಸರಿ ಸರ್, ಈಗ ವೆರೈಟಿ ಬಗ್ಗೆ ಬಂದರೆ ಸರ್, ಈಗ ಇಲ್ಲೇ ಪ್ರಸ್ತುತ ನಾವು ಪ್ಲೇಸಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನಾಟಿ ಮರ ಇದೆ. ಇದು ನಾಟಿ ಮರ ಅಲ್ವಾ ಸರ್? ಹಳೆ ಮರ.
ಹೌದು ಸರ್, ನಾಟಿ ಮರ, ನಾಟಿ ಮರನೇ
ಹೌದು, ನಾಟಿ
ಈ ಮರಕ್ಕೆ ಆ ಮರಕ್ಕೆ ವಿಶೇಷತೆ ಅಂತ ಏನೋ ಹೇಳ್ಬೋದು ಸರ್ ನೀರಲ್ಲಿ?
ಸರ್. ಅದು ನಾಟಿ ಮರ ಬಂದು ನಮ್ಮ ತಂದೆಯವ್ರು ಇಕ್ಕಿರೋದು.
ಹಾಂ
ಅದು ನಿಯರ್ಲಿ ಒಂದು ತರ್ಟಿ ಇಯರ್ಸ್ ಆಗಿದೆ ಅದ್ರಿಗೆ,
ತರ್ಟಿ ಫೈವ್ ಇಯರ್ಸ್
ಮೂವತ್ತು ವರ್ಷ ಇದಕ್ಕೆ.
ಒಂದು ಹೆಚ್ಚು ಕಡಿಮೆ ಒಂದು ತರ್ಟಿ. ಇದು ಬಂದು ನಿಮ್ಗೆ ಐದೂವರೆ ವರ್ಷದಿಂದ ಆರು ವರ್ಷ ಇನ್ನೂ ಟಚ್ ಆಗಿಲ್ಲ, ಒಂದು ಐದೂವರೆ ವರ್ಷ ಆಗಿದೆ.
ಹಾಂ ಹಾಂ ಹಾಂ
ವೆರೈಟಿ ಬಂದು ರಾಮಗಂಗಾ ಅಂತ.
ಹಾಂ
ಇದ್ರ ವೆರೈಟಿ ಬಂದು ನಾವು ಪೊಳ್ಳಾಚಿ ಹತ್ರ ಇರೋದು ಇದು.
ಹಾಂ ಹ್ಞೂ
ಆಕ್ಚುಲಿ ನರ್ಸರಿ ಬಂದು ಅಷ್ಟೊಂದು ದೊಡ್ಡದಿಲ್ಲ ಅವ್ರ ಹತ್ರ ಅದು, ಯಾಕಂದ್ರೆ ಅವ್ರ ಹತ್ರ ಮದರ್ ಪ್ಲಾಂಟ್ಸ್ ಇರೋದೇ ಮಿನಿಮಮ್
ಹಾಂ
ಹತ್ತು ಎಕರೆ.
ಎಲ್ಲ ಕಡಿಮೆ ಇರೋದು.
ಹಾಂ
ಸೊ ಇದು ಬಂದು ನಮ್ಗೆ ಒಂದು ವರ್ಷ ಮುಂಚೆ ಬುಕ್ ಮಾಡಿದ್ರೆ ನೂರು ಗಿಡ ಕೊಡ್ತಾರೆ.
Before one year.
ಹೌದು,
Before one year ನಾವು ಇವತ್ತು ದುಡ್ಡು ಕಟ್ಟಿದ್ರೆ ಆರ್ನೂರ ಐವತ್ತು ರೂಪಾಯಿ ದುಡ್ಡು ಇವತ್ತು ನಾವು ಪೇ ಮಾಡಿದ್ರೆ ಒಂದು ವರ್ಷಕ್ಕೆ ಅವ್ರು ಗಿಡ ಕೊಡೋದು.
ಹಾಂ ಹಾಂ ಅಷ್ಟು ಡಿಮ್ಯಾಂಡ್ ಇದೆ ಸರ್.
ಅಷ್ಟು ಡಿಮ್ಯಾಂಡ್ ಅಂದ್ರೆ ಅವ್ರ ಹತ್ರ ಗಿಡ ಇರೋದೇ ಕಡಿಮೆನೆ,
ಪ್ರೊಡಕ್ಷನ್ ಆಗ್ತಾ ಇಲ್ಲ
ಹಾಂ ಹಾಂ ಹಾಂ
ಪ್ರೊಡಕ್ಷನ್ ಇರೋದೇ ಅಷ್ಟೇ, ಮದರ್ ಪ್ಲಾಂಟ್ಸ್ ಇರೋದಲ್ಲ ಅಷ್ಟೇ ಅಲ್ವಾ. ಇದು ಹೆಂಗ್ ಬಂತು ಅಂದ್ರೆ ಇದ್ರ ಹೆಸರು ಬಂದು ರಾಮಗಂಗಾ, ಇದ್ರ ಬಂದು ಗಂಗಾ ಪಾಂಡಮ್ ವೆಸ್ಟ್ ಕೋಸ್ಟಲ್ ಅಂತ ಎರಡು ಗಿಡನ ವೆರೈಟಿನ ಕ್ರಾಸ್ ಮಾಡಿದ್ರೆ ಈ ವೆರೈಟಿ ಬರೋದು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಈ ವೆರೈಟಿ ಇವಾಗ ನಾವಿಕ್ಕೆ ಐದೂವರೆ ವರ್ಷ ಆಗಿದೆ.
ಹಾಂ
ಐದೂವರೆ ವರ್ಷದಲ್ಲಿ ನಿಮ್ಗೆ ಬಂದು ಎರಡು ವರ್ಷದಿಂದ ಎರಡೂವರೆ ವರ್ಷಕ್ಕೆ ನಿಮ್ಗೆ ಒಂಬಾಳೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ.
ಹಾಂ
ಒಂಬಾಳೆ ಸ್ಟಾರ್ಟ್ ಆಗಿ ನಿಮ್ಗೊಂದು ಒಂದು ನಾಲ್ಕೈದು ಒಂಬಾಳೆ ಉದುರೋಗುತ್ತೆ ಪ್ರಾರಂಭದಲ್ಲಿ,
ಹಾಂ ಪ್ರಾರಂಭದಲ್ಲಿ ಹಾಂ
ಸ್ಟಾರ್ಟಿಂಗ್.
ಸ್ಟಾರ್ಟಿಂಗಲ್ಲಿ ಅದು ಮಾಮೂಲಿ. ಆಮೇಲೆ ಬಂದು ನಿಮ್ಗೆ ಫುಲ್ಲು ಫಲ ಬಂದು ಮೂರು ವರ್ಷಕ್ಕೆ ಇವಾಗ ಹೆಂಗಿದೆಯೋ ಆ ಥರ ಕೆಳಗಡೆನೆ ಇರುತ್ತೆ.
ಹಾಂ
ಅದು ಬಂದು ನಾನು ನಿಮಗೆ ನಮ್ಮ ವಿಡಿಯೋಸು ಫೋಟೋಸ್ ಇದೆ, ನಾವು ಪ್ಲಾಂಟೇಶನ್ ಮಾಡಿರೋದ್ರಿಂದ ಇದೆ, ನೀವು ವಿಡಿಯೋದಲ್ಲಿ ನಾನು ಅವ್ರು ಕೊಡ್ತೀನಿ, ನೀವು ನೋಡ್ಕೊಳ್ಳಿ.
ಹಾಂ ಹಾಂ ಸರಿ ಸರ್.
ಅದು ನಾನು ನಾನು ನೋಡ್ಕೊಂತೀನಿ ಒಂದು ನಿಮಿಷ.
ಈಗ ಹಾಂ ಸರ್ ಇದು ಹಾಂ ಹಾಂ ಸರ್.
ಇದು ಬಂದು ಎರಡೂವರೆ ವರ್ಷಕ್ಕೆ ನಿಮಗೆ ಫಲ ಸ್ಟಾರ್ಟ್ ಆಗುತ್ತೆ.
ಹಾಂ ಓಕೆ. ಹಾಂ ಎರಡು ವರ್ಷಕ್ಕಾಯಿತು.
ಹೌದು ಸರ್.
ಈಗ ಪ್ರಾರಂಭದಲ್ಲಿ ಸರ್ ಇದು ವಿಶೇಷತೆ ಸರ್, ಈಗ ಎಷ್ಟು ಕಾಯಿ ಬರ್ಬೋದು ಸಂಖ್ಯೆ ಒಂದು ವರ್ಷದಲ್ಲಿ ಅಂದಾಜು ಅವರೇಜ್?
ಹ್ಞೂ ಸರ್, ಇವಾಗ ಒಂದು ಅಂದಾಜ್ಗೆ ಇರಿ, ನೀವು ನೀವು ಈ ಮರ ಈ ಮರನೇ ಎತ್ಕೊಳ್ಳಿ.
ಹಾಂ ಹಾಂ ಹಾಂ
ಈ ಮರನ ಯಾವ್ದೋ ಇಲ್ಲಿ ಇಲ್ಲಿದೆ ಬನ್ನಿ, ಆ ಎಲ್ಲ ಎಲ್ಲದರಲ್ಲಿ ಯಾವ್ದಾದ್ರು ಒಂದು ಮರದಲ್ಲಿ ನೀವೇ ಲೆಕ್ಕಾಕಿ ಎಷ್ಟು ಕಾಯಿ ಇದೆ ಅಂತ ಲೆಕ್ಕಾಕಿ.
ಆಲ್ಮೋಸ್ಟ್ ಎಲ್ಲ ಮರದಲ್ಲೂ ಇಳುವರಿ ಹಾಗೇ ಇದೆ ಅಲ್ವಾ ಸರ್? ಹಾಂ
ಇವಾಗ ಈ ಈ ಮರದಲ್ಲಿ ಲೆಕ್ಕಾಕಿ
ಹಾಂ ಹಾಂ
ಈಗ ಒಂದು ಒಂದು ಮೂರು ಗೊನೆ ಇದೆ.
ಈ ಎಲ್ಲ ಸರ್. ಅದು ಹೆಂಗಂದ್ರೆ ನೀವು ವಿಡಿಯೋ ಕವರ್ ಮಾಡಿ, ಈ ಹಿಂದಿಗಳಿದೆ ಅಲ್ವಾ ಚಿಕ್ಕ ಚಿಕ್ಕವು, ಅವು ಸೇರಿಸಿ ಎಲ್ಲ ಲೆಕ್ಕ ಮಾಡಿ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಹೆಂಗೆ ಅಂತ.
ಹಾಂ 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 ಹೌದೌದು. ಹಾಂ ನಾನು
ಅಪ್ರಾಕ್ಸಿಮೇಟ್ ಆಗಿ ಎಷ್ಟಿದೆ ಅಂತ ಒಂದ್ಸತಿ ಲೆಕ್ಕ ಹಾಕಿ ಬನ್ನಿ ಎಲ್ಲಾ ಗೊಳೆದಲ್ಲಿ,
ನನ್ನ ಪ್ರಕಾರ ಒಂದು ಐವತ್ತರಿಂದ ಅರವತ್ತು ಕಾಯಿ ಇರ್ಬೇಕು ಅನ್ಸುತ್ತೆ ಸರ್ ಒಂದು ಗೊನೆನಲ್ಲಿ.
ಈ ಗೊಳೆದಲ್ಲಿ ಟೋಟಲ್ ಟೋಟಲ್ ಆಗಿ ಲೆಕ್ಕ ಹಾಕಿ.
ಒಂದು ಗೊನೆ ಎಷ್ಟು ಗೊನೆ ಐತೆ ಲೆಕ್ಕ ಹಾಕಿ.
ಒಂದು ಎರಡು ಮೂರು ನಾಲ್ಕು ಐದು ಆರು
ಕೌಂಟ್ ಮಾಡಕ್ಕೆ ಆಗಲ್ಲ.
ಇಲ್ಲ, ಒಂದು ಅಪ್ರಾಕ್ಸಿಮೇಟ್ ಆಗಿ ಆರ್.
ಆರು ಗೊನೆ ಇದೆ ಸರ್ ಸದ್ಯಕ್ಕೆ ಕಣ್ಣಿಗೆ ಕಾಣಿಸೋಂಥದ್ದು. ಹೌದು.
ಹೌದು ಸರ್, ಇದು ಆರು ಗೊನೆ ಅಲ್ವಾ?
ಹಾಂ
ಆರು ಗೊನೆದಲ್ಲಿ ನೀವೊಂದು ಜಾಸ್ತಿ ಬೇಡ, ಮೂವತ್ ಮೂವತ್ತು ಕಾಯಿ ಇಟ್ಕೊಳ್ಳಿ.
ಹಾಂ
ಇಲ್ಲ, ಒಂದು
ನೂರ
ನೂರ ಎಂಬತ್ತು ಕಾಯಿ ಆಯ್ತು.
ಅಪ್ರಾಕ್ಸಿಮೇಟ್
ನೂರ ಎಂಬತ್ತು ಕಾಯಿ ಆಯ್ತು.
ಹಾಂ
ನೂರ ಎಂಬತ್ತು ಕಾಯಿಗೆ ಇದು ಬಂದು ಆಕ್ಚುಲಿ ಒಂದು ತೆಂಗ್ ಎಳ್ನೀರ್ ಬಂದು ನಮ್ಗೆ ಹೆಂಗಂದ್ರೆ, ಇವತ್ತು ನಮ್ಗೆ ಆ ಹಿಂದಿ ಇದೆ ಅಲ್ವಾ, ಅದು ಬಿಟ್ಟ ಮೇಲೆ ತೊಂಬತ್ತು ದಿವಸ ನಮ್ಗೆ ಒಂದು
ಹಾಂ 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 ಹಾಂ
ತೊಂಬತ್ತು ದಿವ್ಸಕ್ಕೆ ಹಾರ್ವೆಸ್ಟ್ ಮಾಡ್ಬೇಕು.
ಆ ಕಟ್ ಮಾಡೋದಕ್ಕೆ ಬರೋದು.
ಹಾರ್ವೆಸ್ಟ್ ಮಾಡ್ಬೇಕು.
ಹಾಂ ಹಾಂ
ಹಾರ್ವೆಸ್ಟ್ ಅಂದ್ರೆ ಒಳ್ಳೆ ಅಡಲ್ಟ್ ಎಳ್ನೀರ್ ಅಂತೀವಲ್ಲ,
ಕಾಯಿ
ರೆಡಿ ಟು ಡ್ರಿಂಕ್ ಅಂತ. ಹಾಂ
ಆ ರೆಡಿ ಟು ಡ್ರಿಂಕ್ ಅಂತ ತುಂಬಾ ಸೂಪರ್ ಟೇಸ್ಟ್ ಅಂತೀವಲ್ಲ, ದೋಸೆ ಮಂದ ಅಂತೀವಲ್ಲ, ಆ ತರ ಇರೋದು ನಮ್ಗೆ ತೊಂಬತ್ತು ದಿವ್ಸಕ್ಕೆ ಬರೋದು.
ಹಾಂ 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 ಓಕೆ. ಹಾಂ
ಆ ತರ ಬರ್ಬೇಕಂದ್ರೆ ನೀವು ಬಂದು ಮೂರುವರೆ ಕೆಜಿ ಅಂತ ನಾಲ್ಕು ಕೆಜಿ ಬರುತ್ತೆ ನಮ್ದು ಒಂದ್ ಎಳ್ನೀರು.
ಹಾಂ ಒಂದು ಕಾಯಿ.
ಒಂದ್ ಎಳ್ನೀರು ನಾನು ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ, ಇವಾಗ ಇದೆ ತೋರಿಸ್ತೀನಿ.
ಹಾಂ ಹಾಂ ಸರಿ ಹಾಂ
ಆ ಮೂರುವರೆಯಿಂದ ನಾಲ್ಕು ಅಷ್ಟು ಬಿಟ್ರೇನೆ ನಿಮ್ಗೆ ದೋಸೆ ಮಂದ ಬರೋದು.
ಹಾಂ ಹಾಂ
ಒಂದು ಎಳನೀರು ಬಂದು ತೆಂಗಿನಕಾಯಿ ಆಗ್ಬೇಕಂದ್ರೆ ಒಂದ್ ಕರೆಕ್ಟಾಗಿ ಹತ್ತು ತಿಂಗಳಾಗುತ್ತೆ.
ಹಾಂ ಹತ್ತು ತಿಂಗಳಾಗುತ್ತೆ.
ಹತ್ತರಿಂದ ಹತ್ತು
ಹತ್ತು ತಿಂಗಳು
ಹಾಂ
ಹನ್ನೊಂದು ತಿಂಗಳು.
ಚೆನ್ನಾಗಿರೋ ನಿಮ್ಗೆ ತೆಂಗಿನಕಾಯಿ ಬೇಕು ಅಂದ್ರೆ ಹತ್ತು ತಿಂಗಳು.
ಹಾಂ ಹಾಂ
ಆದ್ರಿಂದ ತೆಂಗ್ ತೆಂಗಿನಕಾಯಿಗೆ ಯಾರಿಗೂ ಹೋಗ್ಬೇಡ್ರಿ, ಎಲ್ಲರೂ ಎಳ್ನೀರ್ದ ಮಾಡ್ಬೇಕು.
ಹಾಂ ಹಾಂ
ಇವಾಗ ನೂರ ಎಂಬತ್ತಾಯ್ತಲ್ವಾ, ಈ ತರ ನಾಲ್ಕು ಸರ್ಕಲ್ ಇರುತ್ತೆ, ನಾಲ್ಕು ಸೈಕಲ್ ಬರುತ್ತೆ ನಮ್ಗೆ ಒಂದು
ಹಾಂ ಸರಿ ಸರಿ. ಹಾಂ ಒಂದು ವರ್ಷದಲ್ಲಿ.
ಒಂದು ವರ್ಷಕ್ಕೆ
ವರ್ಷದಲ್ಲಿ.
ಹಾಂ
ಮೂರು ತಿಂಗಳು ಅಂತ ಇಟ್ಕೊಳ್ಳಿ, ಮೂರು ತಿಂಗಳಿಗೆ ಅಂದ್ರೆ ನಾಲ್ಕು
ಹಾಂ ಈ ನಾಲ್ಕು
ನಾಲ್ಕು ತಿಂಗಳು ನಾಲ್ಕು.
ಸೈಕಲ್ ಬಂತು.
ಸೈಕಲ್.
ಫೋರ್ ಇಂಟು ತ್ರೀ ಬಂದು ಹನ್ನೆರಡು ತಿಂಗಳಾಯ್ತಲ್ವಾ, ಅದ್ರಲ್ಲಿ ಒಂದಿದು ಒಂದ್ ಸೈಕಲ್ ಎತ್ಬಿಡಿ, ಸರಿನಾ?
ಹಾಂ ಸರಿ. ಹಾಂ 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 ಸರಿ.
ಯಾಕಂದ್ರೆ ಲೇಟ್ ಆಗೋದು ಅದು ಇದು. ಮೂರೇ ಇಟ್ಕೊಳ್ಳಿ, ನೂರ ಎಂಬತ್ತು ಇಂಟು ಮೂರು
ಅದರಲ್ಲಿ ನೂರ ಎಂಬತ್ತರಲ್ಲಿ ಇನ್ನೂ ಮೂವತ್ತು ತೆಗ್ದಾಕ್ಬಿಟ್ಟು ಹದಿನೈದು ಇಟ್ಕೊಳ್ಳೋಣ ಸರ್.
ನೂರ ಐವತ್ತೇ ಇಟ್ಕೊಳ್ಳಿ.
ನೂರೈವತ್ತು ನಾನ್ನೂರೈವತ್ತಾಯ್ತು.
ನೂರ ಐವತ್ತು ಇಂಟು ಮೂರು ನಾನೂರ ಐವತ್ತು ಕಾಯಿ ಸಲೀಸಾಗಿ ಕರೆಕ್ಟಾಗಿ ನೈಂಟಿ ಪರ್ಸೆಂಟ್ ನಾವು ಏನಾದರೂ ಕರೆಕ್ಟಾಗಿ ಇದನ್ನ ಬಂದು ಮೇಂಟೈನ್ ಮಾಡಿದ್ರೆ ನಿಮ್ಗೆ ನಾನೂರಿಂದ ನಾನೂರ ಐವತ್ತು ಕಾಯಿ ಗ್ಯಾರಂಟಿ ಬರುತ್ತೆ.
ಹಾಂ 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 ಹ್ಞೂ ಹಾಂ ಹಾಂ
ಇವಾಗ ಇವಾಗ ನೋಡ್ತಾ ಇದ್ದೀರಲ್ಲ,
ಪ್ಲಸ್ ಪ್ಲಸ್ ಇನ್ನೊಂದು ಸರ್, ಇದು ಬಂದು ಟ್ವಿನ್ಸ್ ಟ್ವಿನ್ಸ್ ಅಂತಾರೆ.
ಹೌದೌದು, ಕಣ್ಣೆದುರುಗಡೆ.
ಯಾವುದೋ ಸಾವಿರದಲ್ಲಿ ಒಂದು ಮರ ಈ ತರ ಬರೋದು.
ಹೌದು ಅಲ್ಲ ಸರ್. ಹಾಂ ಹೌದೌದು, ನಾನು ಅದನ್ನೇ ಕೇಳಂತಿದ್ದೆ ಜೊತೆನಲ್ಲಿ ಹೆಂಗ್ ಬಂತಂತ.
ಇದೊಂದೇ ಒಂದು ನಮ್ಮ ತೋಟದಲ್ಲೆಲ್ಲ ಇದೊಂದೇ ಇರೋದು, ಟ್ವಿನ್ಸ್ ಅಂತಾರೆ.
ಹಾಂ
ಇದು ಸಿಗಲ್ಲ, ಇದು ಯಾವುದೋ ಒಂದು ಸಾವಿರಕ್ಕೋ ಒಂದು ಹತ್ತು ಸಾವಿರಕ್ಕೋ ಒಂದು ಗಿಡ ಇರೋದು.
ಅಂದರೆ ಸರ್ ಸಸಿ ಬರ್ಬೇಕಾದ್ರೆ ಟ್ವಿನ್ಸ್ ಥರ ಬಂದಿರುತ್ತೆ.
ಹೌದೌದು, ಟ್ವಿನ್ಸ್ ಬರೋದು. ಅದು ನಮ್ಗೆ ಗೊತ್ತಾಗಲ್ಲ, ಅದು ಅದೇನೋ ಅದು ಅಪರೂಪ ಅದು.
ಹಾಂ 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 ಸರ್ ಆಮೇಲೆ ಹಾಂ
ಹಂಗೆ ಹಂಗೆ ಬನ್ನಿ ಸರ್.
ಅದ್ರಲ್ಲೂ ಅದು ಅದ್ರಲ್ಲೂ ಸೇಮ್ ಅದೇ ತರ ಬರುತ್ತೆ.
ನಿರ್ವಹಣೆ ವಿಚಾರದಲ್ಲಿ ಸರ್, ರೋಗ ನಿರ್ವಹಣೆ ವಿಚಾರದಲ್ಲಿ ಯಾವ ರೀತಿ ಅಂತ?
ಸರ್, ರೋಗ ನಿವಾರಣೆ ವಿಚಾರದಲ್ಲಿ ಒಂದ್ ನಿಮಿಷ
ಹಾಂ
ಅಲ್ಲ, ರೇಟು ಅದು ಕೂಡ ಕೇಳಿ, ನಾನು ಹೇಳ್ತೀನಿ ಹೆಂಗೆ ಅಂತ.
ಹಾಂ ಸರಿ ಸರ್. ಹಾಂ ಸರ್, ಬೆಲೆಗಳ ವಿಚಾರ ಮತ್ತು ಇದು ನನಗೆ ಇನ್ನೊಂದು ವಿಶೇಷತೆ ಏನಂದರೆ ಸರ್, ಇದರಲ್ಲಿ ನೀರಿನ ಪ್ರಮಾಣ ಎಷ್ಟಿರುತ್ತೆ ಅಂತ.
ಸರ್, ಇವಾಗ ಆಕ್ಚುಲಿ ಈ ಕಾಯಿ ನೋಡಿ, ಈ ಕಾಯಿ ಬಂದು ಒಂದು ಒಂದೂವರೆಯಿಂದ ಎರಡು ಕೆ ಜಿ ಬರುತ್ತೆ ಇದು ಮ್ಯಾಕ್ಸಿಮಮ್, ಇದು ಎರಡು ಕೆ ಜಿ ಬರುತ್ತೆ.
ಹಾಂ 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 ಒಂದೂವರೆಯಿಂದ ಎರಡು ಕೆ ಜಿ. ಹಾಂ
ಈ ಎರಡು ಕೆ ಜಿ ಕಾಯಿದಲ್ಲಿ ಮಿನಿಮಮ್ ಅರ್ಧ ಲೀಟರ್ ಇಂದ ಒಂದು ಲೀಟರ್ ಗಂಟೆ ನೀರಿರುತ್ತೆ.
ಹಾಂ ಒಂದು ಲೀಟ್ರ್ ನೀರು ಸರ್, ಅದ್ಭುತ ಸರ್.
ಹೌದೌದು, ಅರ್ಧ ಅರ್ಧ ಲೀಟರ್ ಕಡಿಮೆ ನೀರಿರೋದು ಕಾಯಿ ನಮ್ಮ ತೋಟದಲ್ಲಿ.
ಏನು ಹಾಂ
ನೀವು ನಮ್ಗೆ ತೋರಿಸ್ಬಿಟ್ರೆ ನೀವು ಏನ್ ಹೇಳಿದ್ರು ಅದು ನಾವು ಕೇಳ್ತೀವಿ.
ಹಾಂ ನಂಬೋದಕ್ಕೆ ಆಗೋಲ್ಲ ಸರ್, ನಮ್ಮ ವೀಕ್ಷಕರು ಕೂಡ ನಂಬಲ್ವೇನ.
ನೀವು ನೀವು ನೋಡಿ, ಓಪನ್ ಮಾಡಿ ನೋಡಿ, ನೀವು ಓಪನ್ ಮಾಡಿ ನೋಡಿ.
ಹಾಂ ಹಾಂ
ಯಾಕಂದ್ರೆ ಅದು ಬಂದು ಒಟ್ಟು ಬಂದು ಫುಲ್ ತೆಳುವಾಗಿರುತ್ತೆ,
ತೆಳುವಾಗಿರುತ್ತೆ.
ಕೆಲವು
ನಾವು ನಾವು ನಾಟಿ ಕಾಯಿ ಹೊಡೆದಂಗೆ ಹೊಡೆಯೋ ಅವಶ್ಯಕತೆ ಇಲ್ಲ, ಒಂದೇ ಒಂದು ಏಟ್ಗೆ ಓಪನ್ ಆಗ್ಬಿಡುತ್ತೆ ಅದು.
ಹಾಂ ಹಾಂ ಹಾಂ. ಆಮೇಲೆ ಸರ್, ನಾಟಿಕಾಯಿ ರೋಡ್ ಸೈಡಲ್ಲಿ ಮಾರ್ತಾರಲ್ವಾ, ತಗೊಂಡು ಬಾಯಲ್ಲಿ ಬಿಟ್ಕೊಂಡ್ರೆ ಇನ್ನು ಬಾಯಿಗೆ ಬಂದ್ರಲ್ಲ ಆಗ್ಲೇ ಖಾಲಿ ಆಗಿರುತ್ತೆ ಕಾಯಿ,
ಹೌದು ಸರ್, ಹೌದು ಸರ್.
ಖಾಲಿಯಾಗೋಗುತ್ತೆ.
ಅದು
ಬಟ್ ಅದು
ಖಾಲಿ ಆಗಿರುತ್ತೆ
ಮ್ಯಾಕ್ಸಿಮಮ್ ಬಂದು ನೂರ ನೂರೈವತ್ತು ಎಮ್ ಎಲ್ ದೊಡ್ಡ ಕಾಯಿ ಅಂದ್ರೆ ಒಂದು
ನೂರು ಎಮ್ ಎಲ್
ದೊಡ್ಡ ಕಾಯಿ.
ಇನ್ನೂರು ಇನ್ನೂರು ಕಾಲು ಲೀಟರ್ ಇರುತ್ತೆ.
ಹೌದೌದು.
ಇದರಲ್ಲಿ ಮಿನಿಮಮ್ಮೇ ನಿಮ್ಗೆ ಅರ್ಧ ಲೀಟ್ರ್, ಅರ್ಧ ಲೀಟ್ರಿಂದ ಒಂದು ಲೀಟರ್ ಗಂಟ ಇರುತ್ತೆ.
ಹಾಂ, ಅದ್ಭುತ ಸರ್. ಹಾಂ, ಈಗ ಸರ್ ಇದಕ್ಕೆ ಔಷಧಿಗಳು ಅಥವಾ ಗೊಬ್ಬರ, ಇಲ್ಲಿ ಇನ್ನೊಂದು ವಿಶೇಷವಾಗಿ ಕಾಣಿಸ್ತು, ಇಲ್ಲಿ ಸಿಗ್ತಕ್ಕಂಥ ವೇಸ್ಟೇಜ್ನೇ ಬುಡದಲ್ಲಿ ಮಲ್ಚಿಂಗ್ ಮಾಡಿದ್ದೀರಾ, ಇದರ ಅನುಕೂಲ ವಿಶೇಷತೆ ಏನು ಸರ್?
ಹೌದು ಸರ್. ಸರ್ ಇದು ಏನ್ ಮಾಡ್ತೀವಿ ಅಂದ್ರೆ ಇವಾಗ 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 ಬಂದು ಮಳೆಗಾಲ ಇವಾಗ ಇವಾಗಿದೆ.
ಹಾಂ
ನೆಕ್ಸ್ಟ್ ಬಂದು ಇನ್ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಡಿಸೆಂಬರ್ ಡಿಸೆಂಬರ್ ಇಂದ ನಮ್ಗೆ ಮಳೆ ನಿಂತೋಗುತ್ತೆ.
ಹಾಂ, ಹೌದೌದು.
ಅವಾಗ ಏನಂದ್ರೆ ಇದನ್ನ ಬಂದು ಈ ತೇವ ಬಂದು ಇವಾಗ ನೋಡಿ ಕೆಳಗಡೆ ಈ ತೇವಾಂಶ ಹಿಂಗೇ ಇರಬೇಕು, ಬುಡದಲ್ಲಿ ಹಿಂಗೇ ಇರಬೇಕು.
ಹಾಂ, ಹೌದು, ಬುಡದಲ್ಲಿ ಸುತ್ತ. ಹಾಂ ಹಾಂ
ನೋಡಿ ಇದನ್ನೆತ್ತು ನೋಡಿ, ಈ ಮಾಯಿಶ್ಚರ್ನ ಬಂದು ನಾವು ಇದೇ ಇದೇ ರೀತಿ ಮೈಂಟೈನ್
ಹಾಂ, ಇದೇ ರೀತಿ ಮೇಂಟೈನ್ ಮಾಡಿ.
ಮೇಂಟೈನ್ ಮಾಡಬೇಕು.
ಮಾಡೋದಕ್ಕೋಸ್ಕರ ನಾವ್ ಹಿಂಗ್ ಇಕ್ಕಿದಿರಿ.
ಹಾಂ
ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಬಿಟ್ಟು ಇನ್ನೂ ಗರಿ ಇದೆ ಅಲ್ವಾ, ಇದ್ರ ಹತ್ರ ನಮ್ಗೊಂದು ಮಿಷಿನ್ಗಳಿದೆ.
ಹಾಂ ಹಾಂ,
ಆ ಮಿಷಿನ್ ನಾವು ಟ್ರ್ಯಾಕ್ಟರ್ ಫಿಟ್ಟಿಂಗ್ ಇದೆ, ಅದು ಅದು ತೋರಿಸ್ತೀನಿ.
ಅಂದರೆ ಶ್ರೆಡ್ಡರ್ ಶ್ರೆಡ್ಡರ್ಸ್.
ಹೌದು,
ಶೆಡ್ಡರ್ ಕಮ್ ಪಲ್ವರೈಸರ್.
ಹಾಂ, ಓಕೆ. ಹಾಂ
ಆ ಶೆಡ್ಡರ್ ಕಮ್ ಪಲ್ವರೈಸರ್ ಅಲ್ಲಿ ನಾವು ಪುಡಿ ಮಾಡಿ ಇದ್ರಿಗೆ ಹಾಕ್ಬಿಡ್ತೀವಿ, ಇದೇ ಹಾಕ್ಬಿಡ್ತೀವಿ.
ಹಾಂ, ಮತ್ತೆ ಇದೇ ಬುಡಕ್ಕೆ ಕೊಡ್ತೀರಾ? ಹಾಂ
ಮತ್ತೆ ನಾವು ವರ್ಷಕ್ಕೆ ಬಂದು ಎರಡು ಸತಿ ಗೊಬ್ಬರ ಹಾಕ್ತಿವಿ.
ಹಾಂ
ಹೆಂಗಂದ್ರೆ ಒಂದು ಮಳೆಗಾಲ ಜೂನ್ ಜುಲೈಯಲ್ಲಿ ಒಂದು ಗೊಬ್ಬರ, ಅದೇನ್ ಕೊಡ್ತೀವಿ ಅಂದ್ರೆ ಕೋಳಿ ಗೊಬ್ಬರ ಕೊಡ್ತೀವಿ.
ಹಾಂ ಹಾಂ ಹಾಂ
ಕೋಳಿ ಗೊಬ್ಬರ ಕೋಳಿ ಗೊಬ್ಬರ ಯಾಕೆ ಕೊಡ್ತೀವಿ ಅಂದ್ರೆ ಅವಾಗ ಮಳೆಗಾಲದಲ್ಲಿ ಅದು ಹೀಟ್ ಅದು, ಸೊ ಮರಗಳಿಗೆ ನಿಮ್ಗೆ ತಂಪು ಕೊಡುತ್ತೆ ಅದು, ಸರಿನಾ?
ಹಾಂ ಹಾಂ ಹಾಂ
ಮತ್ತೆ ಅದೇ ಆ ಕೋಳಿ ಗೊಬ್ಬರ ಆದ್ಮೇಲೆ ಒಂದು ಕೆ ಜಿ ಯೂರಿಯಾ ಕೊಡ್ತೀವಿ, ಒಂದು ಕೆ ಜಿ ನೈನ್ಟೀನ್ ಅಲ್ಲಿ ಕೊಡ್ತೀವಿ.
ಹಾಂ ಹಾಂ ಹಾಂ
ನೈನ್ಟೀನ್ ಅಲ್ಲಿ ಅಂದ್ರೆ ಎಲ್ಲ ಎನ್ ಪಿ ಕೆ ಮೂರಿರೋದು ಕೊಡ್ತೀವಿ.
ಹಾಂ ಹಾಂ ಹಾಂ
Plus magnesium sulphate, sulphur, boron, main boron ಕೊಡಬೇಕು.
ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ಮ ಈ ನಮ್ಮ ಮ್ಯಾಕ್ಸಿಮಮ್ ಈ ನಮ್ಮ ಮಾಲೂರು,
ಕ್ಲೈಮೇಟ್
ಹಾಂ ಹಾಂ ಹೌದು.
ಕೋಲಾರು ಇಲ್ಲೆಲ್ಲ ರೆಡ್ ಸಾಯಿಲ್ ಇರೋದು. ಇದರಲ್ಲಿ ಬಂದು ಬೋರಾನ್ ಕಂಟೆಂಟ್ ಕಡಿಮೆ ಇರುತ್ತೆ.
ಹಾಂ
ಬೋರಾನ್ ಕಂಟೆಂಟ್ ಕಡಿಮೆ ಇದ್ರೆ ಏನಾಗುತ್ತೆ ಅಂದ್ರೆ ಕಾಯೆಲ್ಲ ಉದುರೋಗುತ್ತೆ, ಆ ಪಿ ಹಿಂದೆ ಆಗ್ಬಿಟ್ಟು ಉದುರೋಗ್ಬಿಡುತ್ತೆ ಅದು.
ಹಾಂ, ಅಂದರೆ ಪೀಚ್ ಆಗಿರ್ಬೇಕಾದ್ರೆ. ಹಾಂ
ನೀವು ನೀವು ನಮ್ಮ ತೋಟದಲ್ಲಿ ನೋಡಿದ್ರೆ ನೀವು ನೋಡಿ ಎಲ್ಲಾ ಮರದಲ್ಲೂ ಬೇಕಂದ್ರೆ ಹಂಗ್ ಮಾಡಿ.
ಸರ್, ಇನ್ನೊಂದು ಗಮನಿಸಿದೆ ಸರ್, ಕಾಯಿ ಇಲ್ಲ ಅನ್ನೋ ಮರನೇ ಇಲ್ಲ ನಿಮ್ಮ ತೋಟದಲ್ಲಿ.
ಇಲ್ಲ ಸರ್, ಇರ ಇರಲ್ಲ ಇರಲ್ಲ ಅದು ಕಾಯಿ.
ಅದ್ಭುತ ಅದು. ಹಾಂ ಸರ್,
ನೀವು ಇಪ್ಪತ್ತೈದು ಎಕರೆ ನೋಡಿದ್ರು ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ.
ಹಿಂಗೆ ಇರುತ್ತೆ.
ನೀವು ಬಂದು ಬೇಕಂದ್ರೆ ಒಂದೊಂದು ಮರನೂ ಹೋಗಿ ನೋಡಿ.
ಹಾಂ ಸರ್, ವೆರೈಟಿ ಲೆಕ್ಕದಲ್ಲಿ ಸರ್ ಇದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದೆಯಾ ಅಥವಾ ಹೇಗೆ ಸರ್ ಇದು?
ಇಲ್ಲ ಸರ್, ಒಂದೇ ವೆರೈಟಿ ರಾಮಗಂಗನೆ.
ಒಂದೇ ವೆರೈಟಿ.
ಒಂದೇ ವೆರೈಟಿ.
ಇದರಲ್ಲಿ
ಆದ್ರೆ ಇದರಲ್ಲಿ ಒಂದು ಫುಲ್ ಗ್ರೀನ್ ಇರುತ್ತೆ,
ಹಾಂ ಹಾಂ,
ಒಂದು
ಒಂದು ಲೈಟ್ ಆರೆಂಜ್ ಇರುತ್ತೆ, ಅದು ಮಿಕ್ಸಿಂಗ್ ಹಂಗೆ ಬರುತ್ತೆ.
ಹೌದೌದು. ಹಾಂ
ಪ್ಲಸ್ ಇದ್ರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಇದ್ರಲ್ಲಿ ಬಂದು ಒಂದು ನೂರು ಗಿಡಕ್ಕೋ ಐವತ್ತು ಗಿಡಕ್ಕೋ ಅಲ್ಲೊಂದು ಗಿಡ ಇದೆ ನೋಡಿ, ಅದು ಮೇಲ್ ಪ್ಲಾಂಟ್ ಅಂತೀವಿ, ಅದು ಗಂಡು.
ಹಾಂ ಹಾಂ, ಆ ಚಿಕ್ಕದಾಗಿ.
ಹೌದೌದೌದು, ಅದು ಗಂಡು
ಹಾಂ ಹಾಂ
ಕಾಯಿ
ಅಂತ ಹೇಳ್ತೀವಿ ನಾವು.
ಹಾಂ, ಅದು ಇರಲೇಬೇಕಾ ಸರ್ ಅದು?
ಕಾಯಿ ಗಿಡ.
ಹೌದು ಸರ್, ಅದು ಇರ್ ಇದ್ದೇ ಇರುತ್ತೆ, ಇರ್ಲೇಬೇಕು.
ಅಂದರೆ ಪಾಲಿನೇಷನ್ ಉದ್ದೇಶದಿಂದ.
ಹೌದು,
ಹೌದೌದೌದೌದು.
ಹಾಂ
ಅದರಲ್ಲೇ ಇದು ಮಾಡೋದು.
ಎರಡು ಪಾಲಿನೇಷನ್ ನಾವು ಬಂದು ಕ್ರಾಸ್ ಪಾಲಿನೇಷನ್, ಸೆಲ್ಫ್ ಪಾಲಿನೇಷನ್ ಅಂತ ಎರಡು ಪಾಲಿನೇಷನ್ ಇದೆ, ಅದ್ರಗೋಸ್ಕರ ಅದು.
ಹಾಂ ಹಾಂ
ಪ್ಲಸ್ ನಾವು ನಮ್ಮ ತೋಟದಲ್ಲಿ ಜೇನು ಹನಿ ಬಿ farming ಮಾಡ್ತಾ ಇದೀವಿ.
ಹಾಂ, ಹನಿ ಇದೆ ಸರ್. ಹಾಂ
ಹೌದೌದು, ಒಂದು ಟೆನ್ ಬಾಕ್ಸಸ್ ಇವಾಗ ಸ್ಯಾಂಪಲ್ ಇಕ್ಕಿದೀವಿ.
ಹಾಂ
ಅದು ಒಳ್ಳೆ ರಿಸಲ್ಟ್, ಸೂಪರ್ ಆಗಿದೆ, ತುಂಬಾ ಒಳ್ಳೇದಾಗಿದೆ.
ಹಾಂ ಹಾಂ ಅಂದರೆ ನ್ಯಾಚುರಲ್ ಪಾಲಿನೇಷನ್ ಇದು.
ತೋರಿಸ್ತೀನಿ ನಾನು ನಿಮ್ಗೆ ಅದು ನೋಡಿ ನೀವು. ಆ ನ್ಯಾಚುರಲ್ ಪಾಲಿನೇಷನ್ ಪ್ಲಸ್ ಹನಿ ಬಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೋಟದಲ್ಲಿ ನೀವು ಬೆಳೆಸ್ಬೇಕು.
ಹಾಂ ಹ್ಞೂ ಹಾಂ
ಯಾವುದೇ ಕಾರಣಕ್ಕೂ ಜೇನ್ನ ಬೆಂಕಿ
ಎಷ್ಟು
ಹಾಂ ಹಾಂ
ಇಡೋದು ಅದ್ ಮಾಡ್ಬಾರ್ದು. ಅದ್ರಿಗೆ ಎಷ್ಟಾದ್ರೆ ನೀವು ಅಷ್ಟು ಅದ್ರಿಗೆ ಸಹಾಯ ಮಾಡಿ ಹೂವು ಅದು
ಹಾಂ
ಆ
ಅದು ಚೆನ್ನಾಗಿದೆ. ನೀವು ಅದನ್ನ
ಹಾಂ ಹೌದು ಸರ್.
ಅದು ಎಷ್ಟಿದ್ರೆ ಅಷ್ಟು ನಮ್ಗೆ
ಈಗ ಇತ್ತೀಚೆ ಹಾಂ
ಹೌದು ಸರ್, ಒಂದ್
ಈಲ್ಡ್ ಜಾಸ್ತಿ ಆಗುತ್ತೆ.
ಇತ್ತೀಚೆಗೆ ಜೇನು ಕಡಿಮೆ ಆಗ್ಬಿಟ್ಟಿದೆ ಅದು.
ಒನ್ಸ್ ಜೇನ್ ಏನಾದ್ರೂ ಸಾಯ್ತು, ಅದು ಎಕ್ಸ್ಟಿಂಕ್ಟ್ ಆಯ್ತು ನಮ್ಮ ವರ್ಲ್ಡ್ ಅಲ್ಲಿ ಅಂದ್ರೆ ನಮ್ಗೆ ಅವತ್ತು ಊಟ ಇಲ್ಲ ಅಂತ ಅರ್ಥ.
ಹಾಂ ಹಾಂ ಅಲ್ಲಿಂದ ಲಾಸ್ಟ್ ಊಟ.
ಲಾಸ್ಟ್ ನಮ್ಗೆ ವರ್ಲ್ಡ್ ವರ್ಲ್ಡ್ ಬಂದು ಹೋಗುವ ಅಷ್ಟೇ ಮುಗಿತಾ ಇದೆ ಅಂತ ಅರ್ಥ.
ಹಾಂ ಅಷ್ಟೇ. ಹೌದೌದು ಹೌದು ಅದನ್ನು ಹಾಂ ತುಂಬ ದ ಇತ್ತೀಚೆಗೆ ಫಿಫ್ಟಿ ಪರ್ಸೆಂಟ್ ಆಲ್ಮೋಸ್ಟ್ ಕಡಿಮೆ ಆಗ್ಬಿಟ್ಟಿದೆ ಸರ್ ಜೇನಿದು.
ಹೌದು ಸರ್, ಜೇನ್ ನೀವು ಇದು ಮಾಡ್ಬೇಕು. ಮೇನ್ ಏನ್ ಜೇನ್ಗೆ ಅಂದ್ರೆ ನೀವು ಬಂದು ಈ ಕೆಮಿಕಲ್ ಮದ್ದನ್ನ ಸ್ವಲ್ಪ ಕಂಟ್ರೋಲ್ ಆಗಿ ಯೂಸ್ ಮಾಡ್ಬೇಕು.
ಇದು ಮೇಲ್ ಹಾಂ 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 ಹಾಂ
ಅದ್ರಿಗೆ ನಾವು ಈ ನಮ್ಮ ನಮ್ ನಮ್ಮ ಮರಗಳಿಗೆ ಬಂದು ನಾವು ಮದ್ದು ಹೊಡೆಯಲ್ಲ, ಮದ್ದು
ಎಲ್ಲ ಆರ್ಗ್ಯಾ ಆರ್ಗ್ಯಾನಿಕ್ ನಾವು ಯೂಸ್ ಮಾಡ್ತಾ ಇರೋದು.
ಔಷಧಿ ಸಿಂಪಡಣೆ ಮಾಡೋದು.
ಔಷಧಿ ಹೊಡೆಯಲ್ಲ.
ಹಾಂ
ಅಂದ್ರೆ ಔಷಧಿ ಹೊಡೆಯಲ್ಲ ಅಂದ್ರೆ ನಾವು ಅದ್ರಿಗೆ ಆಲ್ಟರ್ನೇಟಿವ್ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಬನ್ನಿ.
ಹಾಂ ಇಲ್ಲಿ ನೋಡಿ ಸರ್, ಇಲ್ಲಿ ಚಿಕ್ಕ ಮರ ಇದು, ಇಲ್ಲಿ ಕಾಯಿಗಳು ನೋಡಿ ಯಾವ ರೇಂಜ್ಗಿದೆ ಅಂತ
ನೋಡಿ, ಎಲ್ಲದ್ರಲ್ಲೂ ಅದೇ ತರ ಇರುತ್ತೆ ಸರ್.
ತೋರ್ಸೋದು. ಅದೇ ಲಾಸ್ಟ್ ಅಲ್ಲಿ ಸರ್.
ಸರ್ ನೆಲ ನೆಲದಲ್ಲೇ ಬಂದ್ಬಿಡುತ್ತೆ.
ಹಾಂ ಹೌದಾ?
ಹೌದು ಸರ್.
ಅದೇ ಇದು ಆರು.
ಹತ್ತೊಂಬತ್ತು ತಿಂಗಳಿಗೆ ಒಂಬಳಿ ಸ್ಟಾರ್ಟ್ ಆಗಿದ್ರೆ ನೆಲದಲ್ಲೇ ಇರುತ್ತೆ ಕಾಯಿ, ನೆಲದಲ್ಲೇ ಕಿತ್ಕೊಳ್ಳೋದು.
ಹಾಂ ಹಾಂ ಅದೇ ನೆಲ ಆರು ವರ್ಷದ ಗಿಡ ಅಂದ್ರೆ ಇದಕ್ಕೆ ಸ್ವಲ್ಪ ಹೈಟನ್ನು ಬಂದಿದೆ ಅಲ್ಲ ಸರ್?
ಹೌದು,
ಸರ್, ಅದು ಅದು ಹೆಂಗಂತ ನಾವ್ ಹೇಳ್ತೀವಿ. ಇನ್ನ ಈ ಆರು ವರ್ಷಕ್ಕೆ ಇದು ಎಷ್ಟು ಹಿಂಗ್ ಬೆಳೆದು ಬಿಡ್ತಂದ್ರೆ ನಮ್ಗೆ ಮಾರ್ಕೆಟಿಂಗ್ ಬಂದ್ ಹೆಂಗಂದ್ರೆ ನಾವ್ ಇವಾಗ ಸ್ವಿಗ್ಗಿ ಕೊಡ್ತಾ ಇದೀವಿ, ಝೊಮ್ಯಾಟೊ, ಜೆಪ್ ಜೆಪ್ಟೋ, ಬ್ಲಿಂಕಿಟ್ಟು ಇವೆಲ್ಲ ಕೊಡ್ತಾ ಇದೀವಿ ನಾವು.
ಹಾಂ ಸರ್ ಹೇಳಿ. ಹಾಂ ಹ್ಞೂ ಹಾಂ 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 ಹಾಂ
ಅವ್ರು ಬಂದು ಇಲ್ಲೇ ತಗೊಂಡು ಹೋಗ್ತಾ ಇದಾರೆ.
ಹಾಂ
ನಮ್ ಕೆಲವು ಫ್ರೆಂಡ್ಸ್ ಅವರು ಆ ಕಂಪ್ನಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ.
ಹಾಂ
ಆ ಹೊಸಕೋಟೆದಲ್ಲಿ ಅವರು ಗಜೇಂದ್ರ ಅಂತ ಅವರು ನಮ್ ಫ್ರೆಂಡ್ ಅವ್ರು ಚ ಇವಾಗ ಅವರು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಹಾಂ
ನಮ್ ನಮ್ದೆಲ್ಲ ಅವರೇ
ಹಾಂ ಹಾಂ
ಅವ ಎಲ್ಲ ಚೆನ್ನಾಗಿ ತುಂಬಾ ಸೂಪರ್ ಆಗಿ ಮಾಡ್ತಾರೆ ಅವರು.
ಹಾಂ
ಇವಾಗ ನಮ್ಗೆ ಸದ್ಯಕ್ಕೆ ಇಲ್ಲಿ ತೋಟದಲ್ಲಿ ಮೂವತ್ತಾರು ರೂಪಾಯಿ ಕೊಡ್ತಾ ಇದ್ದಾರೆ, thirty six rupees.
ಹಾಂ thirty six rupees ಅದ್ಭುತ ಸರ್. ಈಗ ನೀವು ರೇಟ್ ಕೇಳಿದ್ರೆ ನನಗೆ ಶಾಕ್ ಆಗುತ್ತೆ. ತರ್ಟಿ ಸಿಕ್ಸ್ ರುಪೀಸ್ ಒಂದು ಕಾಯಿಗೆ, ಒಂದು ಪೀಸಿಗೆ.
ಹೌದು ಸರ್, ನಿಮ್ಗೆ ನಾನು ಅವೆಲ್ಲ ತೋರಿಸ್ತೀನಿ, ಬಿಲ್ಲೆಲ್ಲ ಬೇಕಂದ್ರೆ ತೋರಿಸ್ತೀನಿ.
ಹಾಂ ಅಲ್ಲ ಇರಲಿ ಸರ್, ನಂಬಿಕೆ ರೇಟ್.
ಯಾಕಂದ್ರೆ ಆ ತರ್ಟಿ ಸಿಕ್ಸ್ ರುಪೀಸು ಹೆಂಗಂದ್ರೆ ನಾವು ಬಂದು ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇರೋ ಕಾಯಿಗೆ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇದ್ರೆ ಸಾಕು ಅವ್ರಿಗೆ.
ಹಾಂ ಒಂದು ಕೆ ಜಿ ಮುನ್ನೂರು ಗ್ರಾಮ್. ಹಾಂ
ಆಕ್ಚುಲಿ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇರೋ ಕಾಯಿನ ನಾವು ಕುಡಿಯೋಕೆ ಆಗಲ್ಲ.
ಹಾಂ ಅದೇ.
ಬುಡ್ ಏನಂತಾರೆ, ತುಂಬಾ
ಹಾಂ ಹಾಂ ತುಂಬ ನೀರು.
ಯಾ ಎಳೆದು
ಹಾಂ ಹಾಂ
ಎಳೆದು ಅಂತಾರೆ, ಅದು ಕುಡಿದ್ರೆ
ಅದನ್ನ ಕುಡಿಯಕ್ಕಾಗಲ್ಲ, ತೊಗುರು ತೊಗುರು ಹಂಗೆ ಇರುತ್ತೆ,
ಹಾಂ ಹಾಂ ಹಾಂ
ಕುಡಿಯೋಕ್ಕಾಗಲ್ಲ. ಆದ್ರೆ ಅವ್ರ ಮಾರ್ಕೆಟಿಂಗ್ ಅದು ಅವ್ರ ಕಂಪ್ನಿ ರಿಕ್ವೈರ್ಮೆಂಟ್ ಅಷ್ಟೇ ಇರೋದು.
ಹಾಂ
ಅದ್ರಗೋಸ್ಕರ ನಮ್ಗೆ ನಮ್ಗಿನ್ನೂ ಲಾಭನೇ.
ಹಾಂ ಇನ್ನೂ ಬೇಗ ಬೇಗ ಹಾರ್ವೆಸ್ಟ್ ಇರುತ್ತೆ.
ಬೇಗ ಬೇಗ ಕಟಿಂಗ್ ಆಗ್ತಾ ಇರುತ್ತೆ.
ಜಲ್ದಿ ಬರ್ತಾ ಇರುತ್ತೆ.
ನಮ್ಗೆ ಎಷ್ಟ್ ನೀವ್ ಎಷ್ಟು ಬೇಗ ಕಟಿಂಗ್ ಮಾಡಿದ್ರೆ ಅಷ್ಟು ಜಾಸ್ತಿ ಬರುತ್ತೆ.
ಹಾಂ ಹೌದು.
ನೀವು ಅದರಿಂದ ಒಂದು ಗರಿಗೆ ಒಂದು ಗೊಣೆ ಇರುತ್ತೆ.
ಹಾಂ
ನೀವು ಯಾವ ಮರ ಆದ್ರೂ ಎತ್ಕೊಳ್ಳಿ, ಒಂದು ಗರಿಗೆ ಒಂದು ಗೊಣೆ ಇರುತ್ತೆ, ಒಂದು ಗೊಣೆ ಇರುತ್ತೆ,
ಹಾಂ ಒಂದು ಗರಿಗೆ ಒಂದು ಗೊನೆ.
ಇದು ಕವರ್ ಮಾಡು ನೋಡಲ್ಲಿ ಹೆಂಗಿದೆ.
ಇದು ಹಾಂ ಇಲ್ಲಿನೂ ನೋಡಿ ಸರ್ ಒಂದು ಗೊನೆ,
ಎಲ್ಲ ಇದ್ರಲ್ಲೂ ಒಂದ್ ಬಳೆ ಇದೆ.
ಬರಲ್ಲ ಸರ್,
ಒಂದೊಂದು ಪ್ರತಿ ಗರಿಗೂ ಒಂದೊಂದು ಗೊನೆ ಇದೆ ಸರ್.
ಒಂದೊಂದು ಗೊಣೆ ಇರುತ್ತೆ. ನೀವು ನೋಡ್ಕೊಳ್ಳಿ, ಬೇಕಂದ್ರೆ ಕಟಿಂಗ್ ಆಗಿರುತ್ತೆ.
ಹಾಂ ಹೌದು.
ಮತ್ತೆ ಇವಾಗ ಔಷಧಿ ಕಟ್ತೀರಲ್ಲ, ಅದನ್ನ ನೋಡಿಸ್ತೀನಿ ಬನ್ನಿ.
ಹಾಂ ಹೌದು ಸರ್. ನೆಕ್ಸ್ಟು ಆರ್ಗ್ಯಾನಿಕ್ ಅಂದ್ರಲ್ವಾ, ಇದು ಯಾವ ರೀತಿ ಕೆಮಿ
ಹೌದು ಸರ್. ಸರ್
ಅಲ್ಲೇ ಅಲ್ಲೇ ಅದಾದ ಪದ
ವಿತೌಟ್ ಕೆಮಿಕಲ್ ಮಾಡ್ತೀರ?
ನಾನು ಹೇಳ್ತೀನಿ ಸರ್ ಕೆಮಿಕಲ್ ಹೆಂಗೆ
ಆಡನ್ ಪದ
ಹಾಂ ಹೇಳಿ ಸರ್.
ಅಂತ.
ಆ ಕಡೆ ಪದ.